ಬೇಡಿಕೆಗಳಾದಂತಹ ಎರಡ್ ಸಾವಿರದ ಹದಿನೇಳರ ಹೊಸ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಎರಡ್ ಸಾವಿರದ ಹದಿನಾರಕ್ಕಿಂತ ಮೊದಲು ನೇಮಕಾತಿ ಅನುವರಿಗೆ ಸವಾನಬಾರದು ಹಾಗೂ ಇದರಿಂದ ಪ್ರಾಥಮಿಕ ಶಾಲಾ ಸೇವಾನಿರತ ಶಿಕ್ಷಕರಿಗಾಗಿರುವ ಅನ್ಯಾಯವನ್ನು ಸರಿಪಡಿಸುವ ಕುರಿತು ಶಿಕ್ಷಕರ ಸಂಘ ಮಾಸಿಯವರು ಹಾಗೂ ನಮ್ಮ ಕರ್ನಾಟಕ ರಾಜ್ಯ ನೌಕರ ಸಂಘದ ಅಧ್ಯಕ್ಷರಾದ ಪರಶುರಾಮ್ ಹಾಗೂ ಎಲ್ಲ ಪ್ರಾಥಮಿಕ ಶಾಲೆಯ ಎಲ್ಲ ಶಿಕ್ಷಕರೇ ನನ್ನ ಗುರು ಗುರು ಗುರುವಿಂದವರೇ ಎಲ್ಲರಿಗೂ ನನ್ನ ಶರಡು ವರ್ಷಗಳ ಆಗ್ತಿದ್ದರು ಒಂದು ನನಗೆ ಕೊಟ್ಟಿದ್ದೇವೆ ಈಗಾಗಲೇ ಕಳೆದ ಬಾರಿ ತಾವು ನಾಯಕರೂ ಇವತ್ತು ತಾವು ನಾನು ಮನೆಯಲ್ಲೇ ಕೊಟ್ಟಿದ್ದೇವೆ ಬಹುತೇಕ ಆಸೆಯನ್ನು ಇವತ್ತು ಏನೇನು ನೌಕರ ಆಗಿರ್ಬೋದು ಇವತ್ತು ಶಿಕ್ಷಕರ ಬೇಡಿಕೆಗಳಿದ್ದಾವೆ ಆ ಬೇಡಿಕೆಯನ್ನು ಈಗಾಗಲೇ ನಮ್ಮ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ನಮ್ಮ ಶಿಕ್ಷಣ ಸಚಿವರು ಇವರು ನೆರವೇರಿಸುವಂತ ಕೆಲಸ ಮಾಡಿದ್ದಾರೆ ಖಂಡಿತವಾಗಿ ಇವತ್ತು ಈ ಒಂದು ಸೇವಾ ಸಂಸ್ಥೆ ಭರ್ತಿಯ ಕುರಿತು ತಾವೇನು ಮನವಿಯನ್ನು ಕೊಟ್ಟಿದ್ದಾರೆ ಖಂಡಿತವಾಗಿ ನಾನು ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಮತ್ತು ಶಿಕ್ಷಣ ಸಚಿವರ ಹತ್ರ ತಮ್ಮ ಪತ್ರವನ್ನು ಮತ್ತು ನನ್ನ ಪತ್ರವನ್ನು ಸೇರಿಸಿ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಕೊಡ್ತೇನೆ ಖಂಡಿತವಾಗಿ ಬಹುತೇಕ ಶಿಕ್ಷಕರನ್ನು ನಾನೆಲ್ಲ ರಕ್ಷಿಸಲೇಬೇಕು ಎಲ್ಲ ರೀತಿಯಲ್ಲಿ ಆರ್ಮಿ ವೇತನವನ್ನು ಕೂಡ ಇವತ್ತು ನಮ್ಮ ಸರ್ಕಾರವೇ ಜಾರಿಗೆ ತಂದಿದೆ ಇವತ್ತು ವೇತನವನ್ನು ಕೂಡ ಜಾರಿಗೆ ತಂದಿದೆ ಬಹುತೇಕ ಈ ಒಂದು ಕಾರ್ಯವನ್ನು ಕೂಡ ಖಂಡಿತವಾಗಿ ನಮ್ಮ ಸರ್ಕಾರ ನೆರವೇರಿಸಿಕೊಡೋದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ತಮಗೆ ಅವರಿಗೆ ಕೊಡ್ತಾ ಇಂದು ನಮ್ಮ ಮಂಡಳಿ ನಾವು ಹೇಳ್ತಾ ಇದ್ರು ತಾವೇನು ಇಷ್ಟೇ ಬಂದು ಹನ್ನೆರಡನೇ ತಾರೀಕು ತಾವು ಬೆಂಗಳೂರು ಗ್ರಾಮ ಮಾರ್ಗದಲ್ಲಿ ಇಡೀ ರಾಜ್ಯದ ತಾಂತ್ರಿಕ ಸಭೆಯ ಶಿಕ್ಷಕರ ಸಂಘದ ವತಿಯಿಂದ ಏನು ತಾವು ಹೋರಾಟವನ್ನು ಕೊಟ್ಟಿದ್ದೇವೆ ಅದಕ್ಕೆ ಏನು ತಮಗೆ ವಾಹನವನ್ನು ವಾಹನ ನಾನು ಒತ್ತಡವನ್ನು ಈ ಒಂದು ಬೇಡಿಕೆಗಳನ್ನ ಈಡೇರಿಸಕ್ಕೆ ನಾನು ಖಂಡಿತವಾಗಿ ಸ್ಪಂದಿಸ್ತೀನಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಹಾಯ್ ಫ್ರೆಂಡ್ಸ್ ನೀವೇನಾದ್ರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ